ಪ್ರವೃತ್ತಿನ ಬೆಳೆಸ್ಕೋಬಾರ್ದು. ಇದು ಸತ್ಯ ಇದ್ದರೆ ಹೋಗಿ ಇದು ಮಾಡಲಿ, ಅವ್ನು ಪ್ರೂವ್ ಮಾಡಲಿ. ಇಲ್ಲ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ಅವನು ಆ ಮನೆಗಳಲ್ಲಿ ನಾನು 5 ರೂಪಾಯಿ ತಗೊಂಡಿದ್ದೀನಿ ಅಂತ ಏನಾರ ಅದರಲ್ಲಿ ನಂದು ಇನ್ವಾಲ್ವ್ಮೆಂಟ್ ಐತೆ ಅಂತ ಅವ್ನು ಪ್ರೂವ್ ಮಾಡಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಇಲ್ಲ ಅವನು ಆಗ್ಬೇಕಲ್ಲ ರಾಜಕೀಯದಿಂದ ನಿವೃತ್ತಿ. ಹಾಂ, ಬಂದಿಲ್ಲ ಅರಸೀಕೆರೆನಲ್ಲಿ ಇದನ್ನೇ ಬರೀ ಇದು ಮಾಡ್ಕೊಂಡು ಕೂತ್ಕೊಳೋದು. ಭಾಳ ಅರ್ಥವಾಗಿ ಗೌರವವಾಗಿ ನಡೆಯೋಂಥ ಕೆಲಸನ ಮಾಡಬೇಕು, ಗೌರವವಾಗಿ ನಡ್ಕೋಬೇಕು, ಗೌರವವಾಗಿ ಮಾಡಬೇಕು. ಹಾಂ, ಆಮೇಲೆ ಇನ್ನೊಂದು ನಿಮ್ಮ ಪ್ರಶ್ನೆಲೇ ಬಂದು
ಅರಸೀಕೆರೆಯ ಬಹುದೊಡ್ಡ ಹಗರಣ ಇದು. ಯಾವ ರೀತಿ 4 ಬಾರಿ ಚುನಾವಣೆಯವರು ಗೆದ್ದಿದ್ದಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಇದು ಕೇವಲ ಸ್ಯಾಂಪಲ್ ಅಷ್ಟೇ ಇದು. ಮುಂದಿನ ದಿನಗಳಲ್ಲಿ ಅರಸೀಕೆರೆ ಜನತೆ ಕೈಗೆ ಬಡಿಗೆ ತಗೊಳ್ಳೋರಿದ್ದಾರೆ. ನಿಮ್ಮ ಲೂಟಿ ರಾಜಕಾರಣ, ಭ್ರಷ್ಟ ರಾಜಕಾರಣಕ್ಕೆ ಹೋದಲ್ಲಿ ಬಂದಲ್ಲಿ ನಾನು ಅಧಿಕಾರಿಗಳಿಗೆ ಮುಖಾಂತರ ಮನವಿ ಮಾಡ್ಕೊಳ್ತೇನೆ, ನಾವು ನಿಮ್ ವಿರುದ್ಧ ಇಲ್ಲ. ಆದರೆ ನೀವು ಯಾರ ಚಿತಾವಣೆಯಿಂದ, ನನಗೆ ನಿಮ್ ಸಂಕಷ್ಟಗಳ ಅರ್ಥ ಆಗತ್ತೆ. ಬೆಂಗಳೂರು ಸಂಬಂಧಪಟ್ಟಂತವ್ರು ಇವ್ರ ಹತ್ರ ಇವತ್ತು ಲಂಚ ಇಲ್ಲದೆ ಯಾವುದೇ ಪೋಸ್ಟಿಂಗ್ ಅರಸೀಕೆರೆನಲ್ಲಿ ಆಗ್ತಾ ಇಲ್ಲ. ಅರಸೀಕೆರೆ ಪೋಸ್ಟಿಂಗ್ ತಗೊಳ್ಬೇಕು ಅಂದ್ರೆ ಲಂಚ ಕೊಡಬೇಕು.
ಕೇಳಿ, ಅದು 5 ಕೋಟಿ ರೂಪಾಯಿ ಕೆಲಸ ನಾನು ಮುಂಜೂರು ಮಾಡಿಸ್ಕೊಂಡು ಬಂದಿದ್ದೀನಿ. ಆ ಕೆಲಸ ಟೆಂಡ್ರ್ ಆಗಿದೆ. ಅವನು ಯಾವನ್ ಟೆಂಡ್ರ್ ಹಾಕ್ಯಂಡನೋ, ನಾನು ಹೋಗಿ ಗುದ್ಲಿ ಪೂಜೆ ಮಾಡಿದ್ಬಿಟ್ರೆ ಅವನು ಯಾವನ್ ಕೆಲಸ ಮಾಡ್ತಾನೋ ನನಗೇನು ಗೊತ್ತಿಲ್ಲ. ನಾನು ಅವೆಲ್ಲನೂ ಹುಡುಕೊಂಡು ಹೋಗಲ್ಲ. ಅವನು ಯಾವನು ಮಾಡ್ತಾವನೋ ನಾನಂತೂ ಆ ಕಂಟ್ರಾಕ್ಟ್ರು ಯಾವನು ಮಾಡ್ಕೊಂಡು ಬಂದೇನೆ ಅವನಿಗೆ ನೀನು ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು, ನಮ್ಮ ಮುಖಂಡರುಗಳು ನಮ್ಮ ಇವರು ಎಲ್ಲ ಇದನ್ನು ವಾಚ್ ಮಾಡಬೇಕು ಅಂತೇಳಿ ಗುದ್ಲಿ ಪೂಜೆ ದಿವಸ ಭಾಷಣ ಮಾಡಿ ಬಂದಿದ್ದೀನಿ. ಅಷ್ಟು ಗೊತ್ತು ನನಗೆ. ಅವನಿಗೆ ಅವನ ಹಿಂದೆ ಅಬ್ಬನಘಟ್ಟ ಪಂಚಾಯತಿಲಿದ್ದ, ಅಲ್ಲೇ ಸಸ್ಪೆಂಡ್ ಆಗಿದ್ದು. ಅವನು ನಾನು ಯಾವತ್ತೂ ಎಂಕರೇಜ್ ಮಾಡಲ್ಲ. ಈ PDOಗಳು ಯಾರೂ ಸಿಗ್ತಾ ಇಲ್ಲ, ಶಾರ್ಟೇಜ್ ಇದೆ, ಅದರಿಂದ ಹಾಕ್ಸ್ಕೊಂಡ್ ಬರ್ತಾರೆ ಅಷ್ಟೇ. PDOಗೂ ನನಗೂ ಯಾವತ್ತೂ ನಾನು ಅವನು ಒಪ್ಪಲ್ಲ. ಆ PDOನ ನಾನು ಯಾವತ್ತೂ ಒಪ್ಪಿಲ್ಲ ಅವನ್ನ.
ಸ್ವಾಮಿ ಶಿವಲಿಂಗೇಗೌಡ್ರೆ, ಮಾತೆತ್ರ ಜೇನ್ ಕಲ್ಸಿದ್ದಪ್ಪನ ಹತ್ರ ಪ್ರಮಾಣ ಮಾಡ್ತೀನಿ ಅಂತೀರಿ. ನೀವು ಎದೆ ಮುಟ್ಕೊಂಡು ಹೇಳಿ ಸ್ವಾಮಿ, ಅರಸೀಕೆರೆ ತಾಲೂಕಿನ ಅಧಿಕಾರಿಗಳ ಹತ್ರ 10 ರೂಪಾಯಿ ನಾನು ತಗೊಂಡಿಲ್ಲ ಲಂಚ. ನೀವು ಹೇಳಬಲ್ರ? ನೀವು ಹೇಳುವಂತ ನೈತಿಕತೆ ಉಳಿಸ್ಕೊಂಡಿದ್ದೀರಾ ನೀವು?
ಅಲ್ಲ, ನಾನು ರಾಜಕೀಯನೇ ಪಣ ಇಟ್ಟಿದ್ದೀನಿ, ಬರಲಿ ಸವಾಲಿಗೆ. ಅದರೊಳಗೆ ಒಂದೇ ಒಂದು ರೂಪಾಯಿನ ಆಪಾದನೆ ನನ್ನ ಮೇಲೆ ಬಂದರೆ ನಾನು ರಾಜಕೀಯದಿಂದ ನಿವೃತ್ತಿ, ಇಲ್ಲ ನನ್ನ MLA ಕೆಲಸಕ್ಕೆ ನಾಳೆನೇ ರಾಜೀನಾಮೆ ಕೊಡ್ತೀನಿ. ಅದನ್ನು ಸುಮ್ಮನೆ ಹೋಗ್ಬಿಟ್ಟು ಹೌದು ನಾನೇ ಹೇಳ್ತಾ ಇದ್ದೀನಲ್ಲ ಆಗಿದೆ, ಅವನು ಹೊಡೆದಾನೆ PDO, ಅವನು ಅನುಭವಿಸ್ತಾನೆ. ಇವನು ತಪ್ಪಿದರೆ ಇವನು ಅನುಭವಿಸ್ತಾನೆ. ಇನ್ಯಾವನಾರು ಇಲ್ಲಿ ಜಿಲ್ಲಾ ಪಂಚಾಯತಿಲಿ ತಪ್ಪಿದರೆ ಜಿಲ್ಲಾ ಪಂಚಾಯತಿಯವರು ಅನುಭವಿಸ್ತಾರೆ, ಅನುಭವಿಸ್ಲಿ, ನಾನು ಬಿಡಲ್ಲ. ಇದೇನಾರು ನನಗೆ ಮೊದಲೇ ಸದನದಲ್ಲಿ ಗೊತ್ತಿದ್ದಿದ್ರೆ ನಾನೇ ಕೂತ್ಕೊತಿದ್ದೆ, ನಾನೇ ಕೂತ್ಕೊಂಡು ಅಲ್ಲೇ ತೀರ್ಮಾನ ಮಾಡಿಸ್ತಿದ್ದೆ. ನನಗೆ ಗೊತ್ತಾಗಲ್ಲ, ನಿನ್ನೆ ಸಾಯಂಕಾಲ ಗೊತ್ತಾಯ್ತು ನನಗೆ. ಇವನು ಪ್ರೆಸ್ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು ಹಿಂಗಾಗಿದೆ ಅಂತ. ನಾನು ಅದುವೇ ನಾನಲ್ಲಿ ಹೋಗೋದು ಇಲ್ಲ. ಅಲ್ಲಿ JDSನ ಅಧ್ಯಕ್ಷ ಇದ್ದಾನೆ, ಒಪ್ಪಂದ ಮಾಡ್ಕೊಂಡು JDSನ ಅಧ್ಯಕ್ಷ ಇದ್ದಾನೆ. ನಾನಲ್ಲಿ ಹೋಗೋದು ಇಲ್ಲ. ನಾನು ಯಾವ ಪಂಚಾಯತಿಗಳಿಗೆ ಹೋಗಲ್ಲ, 36 ಪಂಚಾಯತಿಗೆ ಯಾಕೆ ಅವ್ರ ಅಧಿಕಾರ ಅವ್ರು ಮಾಡ್ಕೊಳ್ಳಿ, ನಾನು ಯಾಕೆ ಮಧ್ಯೆ ಇಂಟರ್ಫಿಯರ್ ಆಗಬೇಕು? ಏನಾರು ನಾನು ಬಂದು ಕೇಳಿದ್ರೆ ನಾನು ಕೆಲಸ ಮಾಡಿಕೊಡ್ತೀನಿ ಅಷ್ಟೇ. ನಾನು ಹೋಗೋದಿಲ್ಲ ಪಂಚಾಯತಿಗಳಿಗೆಲ್ಲ, ಪಂಚಾಯತಿ ವ್ಯವಸ್ಥೆಗೆ ನಾನು ಅಡ್ಡಿ ಮಾಡಲ್ಲ. ಅದರಿಂದ ಅರ್ಥ ಮಾಡ್ಕೊಂಡಲ್ಲೇ ತಿಳ್ಕೊಂಡು ಶಿವಲಿಂಗೇಗೌಡನೇ ದುಡ್ಡು ಹೊಡೆದಾನೆ ಅಂತೇಳಿ ಅನಾಗರಿಕರಂಗೆ ಈ ಆಪಾದನೆ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ ಅಂತಕ್ಕಂಥದ್ದನ್ನು ಹೇಳಬೇಕು ಅಂತೇಳಿ ಇವತ್ತು ತಮ್ಮ ಹತ್ರ ಬಂದೆ ಅಷ್ಟೆ.
ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆ, ಬಹುಶಃ ಈ ದೇಶ ಕಂಡಂತ ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿರವರು. ಕೇಂದ್ರ ಸರ್ಕಾರದಿಂದ ಗ್ರಾಮ ಪಂಚಾಯತ್ಗೆ ಕೊಡ್ತಿರ್ತಕ್ಕಂಥ ಅನುದಾನ ಇವತ್ತು ಯಾವ ರೀತಿ ದುರುಪಯೋಗ ಆಗ್ತಾ ಇದೆ, ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಕನ್ವರ್ಜೆನ್ಸಿ ಹೆಸರಿನಲ್ಲಿ ನೀವು ಮೂಗಿಗೆ ಮೊಣಕೆಗೆ ತುಪ್ಪ ಹಚ್ಚಿ ಅವ್ರನ್ನ ಯಾವ ರೀತಿ ಹಾಳು ಮಾಡ್ತಾ ಇದ್ದೀರಿ. ಯಾವುದು ಬೇಡ ಸ್ವಾಮಿ, ನೀವು ಯಾವುದೇ ಹಳ್ಳಿ ರಸ್ತೆಗೆ ಹೋಗಿ ಒಂದು ಬೈಕಲ್ಲೋ ಸೈಕಲ್ ಒಂದು ಕಾರ್ ತಗೊಂಡು ಹೋಗಿ ಆ ಜಂಗಲ್ ಕ್ಲೀನ್ ಆಗಿಲ್ಲ ಎಲ್ಲೂ, ಬಿಲ್ ಮಾತ್ರ ತಗೊಳ್ತಾ ಇದ್ದೀವಿ, ಕಾಗದದ ಮೇಲೆ ಮಾತ್ರ ಜಂಗಲ್ ಕ್ಲೀನಿಂಗು. ಇದೆಲ್ಲಕ್ಕೂ ಕಲಶಪ್ರಾಯವಾದಂಥದ್ದು ನನ್ನ ಹತ್ರ ಇರತಕ್ಕಂಥ ಈ ಹಗರಣ. ಸ್ವಾಮಿ, ಯಾರಾದ್ರೂ ಮನೆ ಕಟ್ತಿದ್ರೆ ಹಿರಿಯರು ಹೇಳ್ತಾ ಇದ್ರು, ಅವರು ಈ ತಾರ್ಸಿ ಹಾಕ್ಸುವಾಗ ತಾರ್ಸಿ ಹಾಕಕ್ ಬಂದಂತವ್ರಿಗೆ ಸಿಹಿ ಊಟ ಇಟ್ಕೊಳ್ತಾರೆ ಇವತ್ತಿಗೂ ಕೂಡ ಎಲ್ಲರೂ. ಯಾಕೆ ಅಂತಂದ್ರೆ ಮನೆ ಮಾಡಿ ಮುಟ್ತಾರೆ, ಪುಣ್ಯಾತ್ಮ ನಮ್ಮ ಮನೆ ತಂಪಾಗಿರ್ಲಿ ಅಂತೇಳಿ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆಲ್ಲ ಸಿಹಿ ಊಟ ಹಾಕುವಂಥದ್ದು ನಮ್ಮ ಹಿಂದೂಗಳ ಸಂಪ್ರದಾಯ. ಇದನ್ನ ನಾವೆಲ್ಲರೂ ಪಾಲನೆ ಮಾಡ್ತೇವೆ. ಅಂತ ಸೂರನ್ನ, ಬಡವನ ಕನಸು ಸೂರು, ಅಂತ ಸೂರನ್ನೇ ನೀವು ನಿಮ್ಮ ಭ್ರಷ್ಟಾಚಾರಕ್ಕೆ ಸಿಲುಕಿಸ್ಕೊಂಡು ಇಂಥ ದೊಡ್ಡ ಹೆಚ್ಚು ಕಡಿಮೆ 1.5 ಕೋಟಿ ರೂಪಾಯಿ ಹಗರಣ ಇದೆ. ಬಾಣಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇಲ್ಲದೇ ಇರತಕ್ಕಂಥ 90 ಜನ, ನನ್ನ ಹತ್ರ ಪಟ್ಟಿ ಇದೆ ಸ್ವಾಮಿ. K Shweta, Hemant Kumar BS.
ರಾಜಕೀಯದ ಉದ್ದೇಶಕ್ಕೋಸ್ಕರ ಆತ್ಮಗೌರವ ಅನ್ನೋದಿದ್ದರೆ ಇವನು ನನ್ನ ಮೇಲೆ ಯಾಕೆ ಈ ದುಡ್ಡು ಇದನ್ನು ಆಪಾದನೆ ಮಾಡ್ತಾನೆ? ಅರಸೀಕೆರೆಯಲ್ಲಿ ಇದು ನಡೆಯುತ್ತೆ, ಅದು ನಡೆಯುತ್ತೆ ಅಂತೇಳಿ ರಾಜಕೀಯದ ಪಿತೂರಿ ನಡೆಸೋಕ್ಕೋಸ್ಕರ ನನ್ನ ಮೇಲೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನಾನು ಒಂದು ಹೇಳ್ತೇನೆ, ಈ ಮನೆ ವಿಚಾರದಲ್ಲಿ ಒಂದು ಪೈಸದ್ದು ನಂದು ತಪ್ಪಿದರೆ ನಾನು MLA ಕೆಲಸಕ್ಕೆ ನಾಳೆ ರಾಜೀನಾಮೆ ಕೊಡ್ತೀನಿ. ನಾನು ಒಂದೇ ಒಂದು ಇನ್ವಾಲ್ವ್ಮೆಂಟ್ ಇದ್ದರೆ, ಒಂದೇ ಒಂದು ಸೆಂಟೆನ್ಸ್ ಇನ್ವಾಲ್ವ್ಮೆಂಟ್ ಇದ್ದರೆ ನಾನು ರಾಜೀನಾಮೆ ಕೊಡ್ತೀನಿ. ಇದೇನು ರಾಜಕೀಯಕ್ಕೋಸ್ಕರ ದೊಂಬರಾಟ ಆಡೋ ಅಂಥದ್ದು? ಯಾತಕ್ಕೆ ಇವರೆಲ್ಲ ಪರ್ಸನಲ್ಲಿ ಬರ್ತಾರೆ? ಮಾಡೋದು ಸಾಬೀತು ಮಾಡಿ. ಯಾವ್ದಾರ ಭ್ರಷ್ಟಾಚಾರ ನಡೆದಿದ್ರೆ, ಯಾವ್ದಾರ ಮನೆ ದುರುಪಯೋಗ, ನಾನೇ ಹೇಳ್ತಾ ಇದ್ದೀನಲ್ಲ. ಈಗ ನನಗೆ ನಿನ್ನೆ ಗೊತ್ತಾಯ್ತು, ನಿನ್ನೆ ರಾತ್ರಿ ನಾನು ಎಲ್ಲ ಮಾಹಿತಿ ತಗೊಂಡೆ. ಮಾಹಿತಿ ತಗೊಂಡಾಗ ನನಗೆ ಗೊತ್ತಾಯ್ತು ಇವನು ಮಿಸ್ಯೂಸ್ ಮಾಡಿದ್ದಾನೆ ಅಂತ. ಅವನು ಯಾವಾಗ ದುಡ್ಡು ರಿಲೀಸಿಂಗ್ ಆರ್ಡ್ರಿಗೆ ಕೊಟ್ಟ ಅಲ್ಲಿ ಕಮಿಟ್ಮೆಂಟ್ ಆದ ಅವನು. ದುಡ್ಡು ರಿಲೀಸಿಂಗಿಗೆ PDO ಆರ್ಡ್ರಿ ಸೈನ್ ಆಗ್ತಾ ಇದ್ದಿದ್ರೆ, ಆರ್ಡ್ರ್ ಕಾಪಿ ಸೈನ್ ಆಗ್ತಾ ಇದ್ದಿದ್ರೆ ಯಾವುದೇ ಕಾರಣದಿಂದ ಅವನಿಗೆ ದುಡ್ಡು ರಿಲೀಸ್ ಆಗ್ತಿರಲ್ಲ. ಯಾವುದೇ ಕಾರಣದಿಂದ ದುಡ್ಡು ರಿಲೀಸ್ ಆಗಲ್ಲ ಇಲ್ಲಿ.
ಎಷ್ಟು ದುಡ್ಡು ರಿಲೀಸ್ ಆಗಿದೆ ಸರ್ ಈಗ?
ಈಗ ನಮ್ಮ ಅರಸೀಕೆರೆಯಿಂದ ಹಾಕಿ 94 ಇಂಟು 30,000, 25 ಲಕ್ಷ 26 ಲಕ್ಷ ಆಯಿತು.
ಆಧಾರ್ ಕಾರ್ಡ್ ಹೇಳಿದ್ರಿ, ಅಕೌಂಟ್ ನಂಬರನ್ನು ಯಾವುದನ್ನು ಅವರು ಅಕೌಂಟ್ ನಂಬರ್ ಹಾಕ್ಕೊಂಡಿದ್ದಾರೆ?
ಯಾವ ಅಕೌಂಟ್ ನಂಬರು?
ಅವರು ಬೆನಿಫಿಷರಿ ಅಕೌಂಟು ಯಾವುದು
ಬೆನಿಫಿಷರಿ ಅಕೌಂಟು ಯಾವುದು? ಇವನು ಡೂಪ್ಲಿಕೇಟು ಆಧಾರ್ ಕಾರ್ಡ್ ಕೊಟ್ಟನಲ್ಲ, ಅದಕ್ಕೆ ಹಾಕೇನೆ, ಆ ಅಕೌಂಟ್ಗೆ ಹಾಕೇನೆ.
ಅವ್ರಿಗೆ ಹಾಕಿದ್ರೆ ಇವ್ರಿಗೆ ಹೆಂಗೆ ದುಡ್ಡು ಬರುತ್ತೆ?
ಯಾರಿಗೆ? ಇವನಿಗೆ ಬಂದಲ್ಲ ದುಡ್ಡು ಅವನೇ. ಯಾರು ಈಗ ನೋಡಿ ಸರ್, ನಿನಗೆ 30,000 ನೀನು ಮನೆ ಕಟ್ಟಂಗಿಲ್ಲ, 30,000 ಬಿಡಿಸ್ಕೊಳೋದು. ಅವನೇನೋ ಮಾತುಕತೆ ಮಾಡ್ಕೊಂಡು ನೀನು 30,000 ಬಿಡಿಸ್ಕೋ, ನನಗಿಷ್ಟು ಕೊಡು, ನೀನು ಇಷ್ಟು ಇಟ್ಕೋ ಅಂದಂಗೆ ಅದು ವ್ಯಾಪಾರ. ಇವನು ಒರಿಜಿನಲ್ಲು ಆಧಾರ್ ಅನುಮೋದನೆ ಪಡೆದಂಥ ಆಧಾರ್ ಕಾರ್ಡು ಫಲಾನುಭವಿ ಗೊತ್ತೇ ಇಲ್ಲ ಅವನು. ಇನ್ನೂ ನನ್ನ ಮನೆ ಕಟ್ಕೋಬೇಕು ಅಂತಲೇ ಅವನೇ. ಅಷ್ಟರೊಳಗೇ ಇವನು ಆ 94 ಜನ ಫಲಾನುಭವಿಗಳ ಮನೆನ ಮಿಸ್ಯೂಸನ್ನು PDO ಮಾಡಿದ್ದಾನೆ. PDO ಮಾಡಿದ್ದಾನೆ. EO ಅದನ್ನು ನೋಡ್ದಲ್ಲೇ ಆಧಾರ ಇದನ್ನು ಕೊಟ್ಟಿರೋದ್ರಿಂದ, ಡಂಗಲ್ ಕೊಟ್ಟಿರೋದ್ರಿಂದ EOನ್ನು ತಪ್ಪಿದೆ. ಅದನ್ನು ಯಾರು ತಪ್ಪಿದೆ ನನಗದು ಬೇಕಿಲ್ಲ. ಯಾವೊಂದು ತಪ್ಪಿದೆ ಅವನೇನು ಬೇಕಾದ್ರೂ ತನಿಖೆ ಮಾಡಿ ಶಿಕ್ಷೆಗೆ ಒಳಪಡಿಸಲಿ. ಇವನು ಯಾಕೆ ರಾಜಕೀಯದ ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು? ಏನು ಅರಸೀಕೆರೆಯಲ್ಲಿ ಎಲ್ಲ ನಾನು ಯಾಕೆ ಹೋಗೋಣ ಪಂಚಾಯತಿಗೆ? ನನಗೆ ಅದಕ್ಕೂ ಏನು ಸಂಬಂಧ? ನಾವು ಸೆಲೆಕ್ಟ್ ಮಾಡ್ತೀವಿ ಅದಕ್ಕೆ ಫಲಾನುಭವಿಗಳು ಸೆಲೆಕ್ಟ್ ಮಾಡಿರೋದು ಸೆಂಟ್ರಲ್ ಗೌರ್ಮೆಂಟು. ಯಾರನ್ನು ಸೆಲೆಕ್ಟ್ ಮಾಡಿತ್ತೋ ಯಾರನ್ನು ಬಿಟ್ಟಿತ್ತೋ ಅದು ಪಂಚಾಯತಿಲೇ ಪಟ್ಟಿರೋದು. ನಾವ್ಯಾಕೆ ಕೇಳೋಕೆ ಹೋಗೋಣ? ಕಾನೂನು ಪ್ರಕಾರ ಬರುವಂಥ ಮನೆಗಳು ಅವು, ಸಮೀಕ್ಷೆ ಪ್ರಕಾರ ಬರುವಂಥ ಮನೆಗಳು. ನಾವೇನಾರ ಫಲಾನುಭವಿಗಳು ಸೆಲೆಕ್ಷನ್ ಮಾಡೋಕ್ಕೆ ಅಧಿಕಾರ ನಮಗೆ ಕೊಟ್ಟಿದ್ರೆ ಏನೋ ರಾಜಕೀಯ ಮಾಡ್ಯಾರೆ ಅಂತ ಹೇಳೋಣ.
90 ಜನ ಬಾಣಾವರ ನಿವಾಸಿಗಳೇ ಅಲ್ಲ, ಬಾಣಾವರದಲ್ಲಿ ವಾಸನೆ ಇಲ್ಲ. ಇದಕ್ಕೆ ಈಗಾಗಲೇ 30-30 ಸಾವಿರ ರೂಪಾಯಿ ಅಕೌಂಟ್ ಡೆಪಾಸಿಟ್ ಆಗಿದೆ. ಮತ್ತೆ ಈ ಅಕೌಂಟಿಂದನೂ ಹಣ ಡ್ರಾ ಕೂಡ ಆಗಿದೆ. 30-30 ಸಾವಿರ ರೂಪಾಯಿ ಈಗಾಗಲೇ ತಗೊಂಡಾಗಿದೆ ಹಣ.
ಆದರೆ ಇದಕ್ಕೆ ಭಾಳ ಇದು ಮಾಡ್ತಾನೆ ಇವನು, ನಮ್ಮ ಬಗ್ಗೆ ಮಾತಾಡೋಕ್ಕೆ ಬರ್ತಾನೆ ಈ ಮನುಷ್ಯ. ಇವನು ಈಗ JDS BJPಲಿದ್ದ, BJPಲಿ ಕೊಡಲ್ಲ ಅಂತ JDSಗೆ ಹೋದ. JDSನಲ್ಲಿ ಈಗ ಇಲ್ಲ, ಅಲ್ಲೆಲ್ಲೋ ಇದರಲ್ಲ ಅದೆಂಥದ್ದು JDS ಅಂತ ನೀವು ಬರ್ದಾರೆ, ಅದೇನು ಯತ್ನಾಳು ರಮೇಶ್ ಜಾರಕಿಹೊಳಿ ಅವರು BJP ಭಿನ್ನಮತೀಯ ಗುಂಪಿನಲ್ಲಿ ತಿರುಗಾಡ್ತಾವನೆ. ಇವನಿಗೆ ರಾಜಕೀಯ ನೆಲೆ ಇಲ್ಲ ಈ ಮನುಷ್ಯನಿಗೆ. ಇವನು ಬಂದು ನನಗೆ ಅರಸೀಕೆರೆಯಲ್ಲಿ ಆಗುವಂಥ ಅಭಿವೃದ್ಧಿ ಕೆಲಸಗಳಿಗೆಲ್ಲ ಥ್ರೆಟನ್ ಕೊಡೋದು, ಆಗುವಂಥ ಕೆಲಸಗಳಿಗೆಲ್ಲ ಥ್ರೆಟನ್ ಕೊಡೋವಂಥದ್ದು ಅಲ್ಲ.